ಆನೇಕಲ್ ತಾಲೂಕು ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅನಧಿಕೃತ ಕಂಪ್ಯೂಟರ್ ಆಪರೇಟರ್ಗಳ ಹಾವಳಿ, ಗಣಕಕಾರರ ಹುದ್ದೆಗೆ ನಿಯಮಾನುಸಾರ ಪ್ರಕಟಣೆ, ಅರ್ಜಿ ಆಹ್ವಾನ ಅಥವಾ ಪಾರದರ್ಶಕ ಆಯ್ಕೆ ಪ್ರಕ್ರಿಯೆ ಮಾಡದೆ ಕಾನೂನು ಬಾಹಿರವಾಗಿ ವ್ಯಕ್ತಿಯನ್ನ ನೇಮಕ ಮಾಡಿರುವುದು ಗಂಭೀರ ಮತ್ತು ಖಂಡನೀಯ ಕ್ರಮವಾಗಿದೆ. ಈ ರೀತಿಯ ಅನಧಿಕೃತ ನೇಮಕಾತಿ ಪಂಚಾಯತ್ ರಾಜ್ ಕಾಯ್ದೆಯ ಧಾರಾ ನೂರ ಹದಿಮೂರು ಹಾಗೂ ಸಂಬಂಧಿತ ನೇಮಕಾತಿ ನಿಯಮಗಳನ್ನು ಧಿಕ್ಕರಿಸುವಂತಿದೆ. ಇದು ಕೇವಲ ಅರ್ಹ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡುವುದು ಮಾತ್ರವಲ್ಲ, ಸಾರ್ವಜನಿಕ ತೆರಿಗೆ ಹಣವನ್ನ ದುರುಪಯೋಗ ಮಾಡುವಂತಿದೆ. ಈ ಅಕ್ರಮ ನೇಮಕಾತಿಯಿಂದ ಪಂಚಾಯಿತಿ ಮೂಲ ದಾಖಲೆಗಳನ್ನ ತಿರುಚುವ ಕೆಲಸ ಆಗ್ತಾ ಇದೆ. ಯಾವುದೇ ರೀತಿಯ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಇಲ್ಲದೆ ಅಕ್ರಮವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರು ನೇಮಕಾತಿ ಮಾಡಿಕೊಂಡು ಅವರಿಂದ ಹಣವನ್ನ ವಸೂಲಿಯನ್ನ ಮಾಡ್ತಿದ್ದಾರೆ. ಈಗಾಗಲೇ ಗ್ರಾಮ ಪಂಚಾಯಿತಿಯ ಕೆಲವು ಗೌರವಾನ್ವಿತ ಸದಸ್ಯರು ಈ ಅಕ್ರಮ ನೇಮಕಾತಿ ವಿರುದ್ಧ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಪತ್ರದ ಮೂಲಕ ಪ್ರಶ್ನೆ ಮಾಡಿದ್ರೂ ಕೂಡ ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ಮಾಡ್ತಿದ್ದಾರೆ. ಈ ವಿಷಯದಲ್ಲಿ ತಕ್ಷಣ ತನಿಖೆ ನಡೆಸಿ ಕಾನೂನು ಬಾಹಿರ ನೇಮಕಾತಿಯನ್ನ ರದ್ದುಪಡಿಸಲು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸದಸ್ಯರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಬಲವಾಗಿ ಒತ್ತಾಯಿಸುತ್ತೇವೆ. ಯಾವುದೇ ವಿಳಂಬ ಈ ಅನ್ಯಾಯವನ್ನ ಮತ್ತಷ್ಟು ಗಟ್ಟಿಗೊಳಿಸುವುದರ ಜೊತೆಗೆ ಜನರ ವಿಶ್ವಾಸವನ್ನ ಹಾಳು ಮಾಡುತ್ತದೆ. ಇದಕ್ಕಾಗಿ ಸಂಬಂಧಪಟ್ಟವರ ವಿರುದ್ಧ ನಿಗದಿತ ಅವಧಿಯಲ್ಲಿ ಅಕ್ರಮ ಕ್ರಮವನ್ನ ಕೈಗೊಳ್ಳದೇ ಇದ್ದಲ್ಲಿ ಈ ವಿಷಯವನ್ನ ಜಿಲ್ಲಾ ಪಂಚಾಯಿತಿಯ ಗಮನಕ್ಕೆ ತರಲಾಗುವುದು ಅಂತ ನೆರಳೂರು ಗ್ರಾಮ ಪಂಚಾಯಿತಿ ಹಲವಾರು ಸದಸ್ಯರು ಸದರಿ ಗ್ರಾಮ ಪಂಚಾಯಿತಿಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಆನೇಕಲ್ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗೂ ಸಹ ಲಿಖಿತ ಮೂಲಕ ಆ, ದೂರನ್ನ ನೀಡಿದ್ದಾರೆ. ಮುಂದೆ ಏನಾಗುತ್ತೋ ಅಂತ ಕಾದು ನೋಡಬೇಕಾಗಿದೆ. ವರದಿ ಗೋಪಿ, ಆನೇಕಲ್.